ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಬರುತ್ತಿರುವಂತಹ ಮಾಸ ಮಾರ್ಚ್ ಮಾಸ 2024ರ ಮಾರ್ಚ್ ಮಾಸದಲ್ಲಿ ಮಾರ್ಚ್ 8ರ ದಿನಾಂಕದಂದು ಮಹಾಶಿವರಾತ್ರಿ ಜರುಗಲಿದೆ. ಹಾಗಾಗಿ ಈ ಒಂದು ಶಿವರಾತ್ರಿಯ ದಿನ ನಾವು ನಮ್ಮಲ್ಲಿ ಕಾಡುತ್ತಿರುವಂತಹ ಸಕಲ ಕಷ್ಟಗಳು ಎಲ್ಲವೂ ಕೂಡ ಅದನ್ನು ನಿವಾರಣೆ ಮಾಡುವಂತೇಳಿ ನಾವೊಂದು ಆ ಒಂದು ಶಿವನ ಹತ್ರ ನಾವು ಬೇಡಿಕೊಳ್ಳೋಣ. ಹಾಗಾಗಿ ನಾವು ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ನಮ್ಮದೇ ರಾಶಿಗಿರುವಂತಹ ಈ ಒಂದು ರಾಶಿ ಅದನ್ನ ನಾವು ಈ ಒಂದು ಮಾಸದಲ್ಲಿ ಶಿವನ ಪಾದಕ್ಕೆ ಅರ್ಪಣೆ ಮಾಡಿ ನಮ್ಮ ಸಂಕಲ್ಪಗಳನ್ನ ನಾವು ಈಡೇರಿಸಿಕೊಂಡು ಹಾಗೆ ನಮ್ಮ ಕಷ್ಟಗಳನ್ನು ನಿವಾರಿಸುವಂತ ಹೇಳುತ್ತಾ, ಹಾಗೆ ಈ ಒಂದು ಪಂಚಾಕ್ಷರಿ ಮಂತ್ರದ ಮೂಲಕ ನಾವು ಈ ಒಂದು ಮಾಸ ಭವಿಷ್ಯನ ಶುರು ಮಾಡೋಣ. ಖಂಡಿತ ಈ ಒಂದು ಮಕರ ರಾಶಿ ಯಾವ ರೀತಿಯಾಗಿದೆ ಎಂಬುದನ್ನು ನೋಡೋಣ. ಖಂಡಿತ ವೀಕ್ಷಕರೇ, ಈ ಒಂದು ಪಂಚಾಕ್ಷರಿ ಮೂಲಕ ಅಂತ ಹೇಳಿದೆ ಓಂ ನಮಃ ಶಿವಾಯ ಎನ್ನುವಂತಹ ಈ ಒಂದು ಮಂತ್ರದ ಮೂಲಕ ನಾವು ಪ್ರಾರಂಭಿಸೋಣ. ಮಕರ ರಾಶಿ, ಈ ಒಂದು ರಾಶಿಯಲ್ಲಿ ಜನಿಸಿದವರಿಗೆ ಈ ಒಂದು 2024ರ ಮಾರ್ಚ್ ಮಾಸ ಅದ್ಭುತವಾಗುತ್ತದೆ ಅಂತ ತಿಳಿಸಲಾಗಿದೆ. ಇನ್ನು ವೃತ್ತಿ ದೃಷ್ಟಿಕೋನದಿಂದ ನೋಡಿದರೆ 10ನೇ ಮನೆಯ ಅಧಿಪತಿ ಶುಕ್ರನು ಮಾಸದ ಆರಂಭದಲ್ಲಿ 1ನೇ ಮನೆಗೆ ಸಾಗುತ್ತಾನೆ, ನಂತರ 2ನೇ ಮನೆಗೆ ಸಾಗುತ್ತಾನೆ. ಇದರಿಂದ ಈ ರಾಶಿಯಲ್ಲಿರುವವರಿಗೆ ತಮ್ಮ ಕೆಲಸದ ಸ್ಥಳದಲ್ಲಿ ಪ್ರಾಬಲ್ಯಕ್ಕೆ ಕಾರಣವಾಗುತ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ಉದ್ಯೋಗದಲ್ಲಿ ನಿಮ್ಮ ಸ್ಥಾನವು ಕಾಪಾಡಿಕೊಳ್ಳುತ್ತೀರಿ. ಅದೇ ರೀತಿಯಾಗಿ ಉದ್ಯಮಿಗಳಾಗಿರುವವರು ಸಹ ಅದರಿಂದ ಸೂಕ್ತ ಲಾಭವನ್ನು ಕೂಡ ಗಳಿಸುವಂತಹ ಸಂಭಾವನೆ ಇದೆ ಎಂದು ಹೇಳಲಾಗಿದೆ. ಇನ್ನು ಶುಕ್ರನು 5ನೇ ಮನೆಯ ಅಧಿಪತಿಯಾಗಿರುತ್ತಾನೆ. ಅವನು 1ನೇ ಮನೆಗೆ ಚಲಿಸುತ್ತಾನೆ. ಹಾಗೆ ಚಿಕ್ಕ ಚಿಕ್ಕ ಪ್ರಮಾಣದಲ್ಲಿ ಒಳ್ಳೆಯ ಫಲಿತಾಂಶವನ್ನು ಕೂಡ ನೀಡುತ್ತಾನೆ ಅಂತೇಳಿ ತಿಳಿಸಲಾಗಿದೆ. ಹಾಗೆ ಶಿಕ್ಷಣದಲ್ಲಿ ನೋಡುವುದಾದರೆ ವಿದ್ಯಾರ್ಥಿಗಳಿಗೆ ತಮ್ಮ ಅಧ್ಯಯನದಲ್ಲಿ ಕಠಿಣ ಸವಾಲುಗಳಿಂದ ಅವರು ಹೊರಬರಲು ಅವಕಾಶಗಳಿರುತ್ತದೆ. ಹಾಗೆ ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ಸಂಬಂಧಗಳಿಗೆ ಈ ಒಂದು ಮಾಸ ಈ ಒಂದು ರಾಶಿಯವರಿಗೆ ಅನುಕೂಲಕರವಾಗ್ತದೆ ಅಂತ ತಿಳಿಸಲಾಗಿದೆ. ಹಾಗೆ ಪ್ರೇಮಿಗಳಿಗೆ ನೋಡುವುದಾದರೆ ಅವರಿಗೂ ಸಹ ಶುಕ್ರನು 5ನೇ ಮನೆಯ ಅಧಿಪತಿ ಉತ್ಕೃಷ್ಟ ಮಂಗಳ ಗ್ರಹದೊಂದಿಗೆ 1ನೇ ಮನೆಯಲ್ಲಿ ಇರುವುದರಿಂದ ಈ ರಾಶಿಯಲ್ಲಿರುವಂತಹ ಪ್ರೇಮಿಗಳಿಗೆ ಅವರು ಪ್ರೀತಿಸುವವರನ್ನು ನಿಮ್ಮ ಜೀವನ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ನೀವು ಪ್ರಯತ್ನಗಳನ್ನು ಮಾಡುತ್ತೀರಾ ಅಂತ ಹೇಳಿ ತಿಳಿಸಲಾಗಿದೆ. ಒಟ್ಟಾರೆ ಹೇಳುವುದಾದರೆ ಈ ಒಂದು ಪ್ರೇಮಿಗಳಿಗೆ ಈ ಒಂದು ಸಂಬಂಧ ವಿವಾಹ ಕಂಕಣ ಕೂಡ ಬರಲಿದೆ, ಅದರ ಮಾತುಕತೆ ಅದರ ಒಂದು ವಿಚಾರವನ್ನು ಮುನ್ನಡೆಯಲಿದೆ ಅಂತ ಹೇಳಿ ಈ ಒಂದು ಮಾಸ ತಿಳಿಸಲಾಗಿದೆ ಪ್ರೇಮಿಗಳಿಗೆ. ಇನ್ನು ವಿವಾಹಿತರಿಗೆ ನೋಡುವುದಾದರೆ ಸಂಬಂಧದಲ್ಲಿ ಉತ್ತಮ ಪ್ರಣಯ ಅನುಭವಗಳಿರ್ತದೆ. ಹಾಗೆ ಕೆಲವು ವಾದಗಳು ಕೂಡ ನಡೆಯುತ್ತದೆ. ಯಾಕಂದ್ರೆ ಕುಟುಂಬ ವೈವಾಹಿಕ ಜೀವನ ಅಂದಮೇಲೆ ಖಂಡಿತ ವಾದ ವಿವಾದಗಳು ಇರಲೇಬೇಕು ಅಂತ ಹೇಳ್ಬೋದಾಗಿದೆ. ಯಾಕಂದ್ರೆ ಅದು ಇಲ್ಲಾಂದ್ರೆ ನಡೆಯೋದೇ ಇಲ್ಲ ಅಲ್ವಾ, ಆ ರೀತಿಯಾಗಿರ್ತದೆ. ಇನ್ನು ಈ ಒಂದು ಕುಟುಂಬ ಜೀವನದಲ್ಲಿ ನೋಡುವುದಾದರೆ ವಿವಾಹಿತರಿಗೆ ಸಂಬಂಧದಲ್ಲಿ ಉತ್ತಮ ಪ್ರಣಯ ಅನುಭವಗಳಿರ್ತದೆ. ಹಾಗೆಯೇ ಕೆಲವು ವಾದಗಳು ಕೂಡ ನಡೆಯುತ್ತದೆ ಅಂತ ತಿಳಿಸಿದೆ. ಹಾಗೆ ಆ ಒಂದು ವಾದಗಳು ಕೆಲವೊಂದು ಮಾತು ಸ್ವಲ್ಪ ಸಿಹಿ ಇರ್ತದೆ, ಸ್ವಲ್ಪ ಹುಳಿಯಾಗಿರ್ತದೆ ಅಂತ ಹೇಳ್ಬಹುದಾಗಿದೆ. ತದನಂತರ ಅದು ಬಲಗೊಳ್ಳುತ್ತದೆ, ಆ ಒಂದು ಮಾತಿನ ಬೇಸ್ನಿಂದ ಬಲಗೊಳ್ಳುತ್ತದೆ ಅಂತ ಹೇಳ್ಬಹುದಾಗಿದೆ. ಇನ್ನು ಆರ್ಥಿಕ ದೃಷ್ಟಿಕೋನ ನೋಡುವುದಾದರೆ ಈ ಒಂದು ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಉತ್ತಮವಾಗಿರುತ್ತದೆ. ಮಾಸದ ಆರಂಭದಲ್ಲಿ ಸೂರ್ಯ ಮತ್ತು ಬುಧ ಮತ್ತು ಶನಿ ಎರಡನೇ ಮನೆಯಲ್ಲಿ ಉಳಿದುಕೊಳ್ಳುತ್ತಾರೆ. ಇದರಿಂದ ಸಾಕಷ್ಟು ಆರ್ಥಿಕ ಲಾಭವನ್ನು ಪಡೆಯುತ್ತಾರೆ. ಇನ್ನು ಆರೋಗ್ಯ ನೋಡುವುದಾದರೆ ಈ ಮಾಸ ಮಧ್ಯಮವಾಗಿರ್ತದೆ. ಆದರೂ ಸಹ ಕಣ್ಣು ಮತ್ತು ಹಲ್ಲು ಇವುಗಳಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಉಂಟಾಗಬಹುದು. ಆದರೂ ಸಹ ವೀಕ್ಷಕರೇ, ಯಾವುದೇ ಒಂದು ತಮ್ಮ ಒಂದು ಆರೋಗ್ಯದಲ್ಲಿ ಯಾವುದೇ ಒಂದು ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಆದರೂ ಕೂಡ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ. ಇನ್ನು ಚಿಕ್ಕ ಪುಟ್ಟ ಸಮಸ್ಯೆಗಳಂತೂ ಇದ್ದಿರ್ತದೆ, ಇಲ್ಲ ಅನ್ನೋದಿಲ್ಲ. ಅಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ನಾನು ಪರಿಹಾರ ಕೂಡ ತಿಳಿಸ್ತೇನೆ ಚಿಕ್ಕ ಚಿಕ್ಕದಾಗಿ. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರಿಗೆ ಚಿಕ್ಕ ಚಿಕ್ಕ ಪರಿಹಾರ ಅಂತಂದ್ರೆ ಅವರು ಪ್ರತಿದಿನ ಶ್ರೀ ಗಣಪತಿ ಚಾಲೀಸವನ್ನು ಪಠಣೆ ಮಾಡಬೇಕಾಗ್ತದೆ. ಖಂಡಿತ ವೀಕ್ಷಕರೇ, ಈ ರಾಶಿಯವರು ಪ್ರತಿದಿನ ಗಣಪತಿ ಚಾಲೀಸನ ಪಠಣೆ ಮಾಡಿದ್ರೆ ಅವರಲ್ಲಿ ಕಾಡುತ್ತಿರುವಂತಹ ಸಮಸ್ಯೆ ಹಂತ ಹಂತವಾಗಿ ಅದನ್ನ ನಿವಾರಣೆಗೊಳ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.